ಎಲ್ಲರಿಗೂ ನಮಸ್ಕಾರ. ನಾನು ಅಶೋಕ್. ಸೆಕೆಂಡ್ ಹ್ಯಾಂಡ್ಲು ಟೈರ್ ಸಿಗುವ ಏರಿಯಾವನ್ನು ನಾನು ನಿಮಗೆ ಸಂಪೂರ್ಣವಾಗಿ ತೋರಿಸುತ್ತೇನೆ. ಇದು ಎಲ್ಲೂ ಇಲ್ಲ, ಶಿವಮೊಗ್ಗ ಬಸ್ ಸ್ಟ್ಯಾಂಡಿಂದ ಒಂದು ಅರ್ಧ ಕಿಲೋಮೀಟ್ರ್ ದೂರದಲ್ಲಿ ಇದೆ. ಇದಕ್ಕೆ ಗಾರ್ಡನ್ ಏರಿಯಾ ಫಸ್ಟ್ ಕ್ರಾಸಲ್ಲಿ ನಿಮಗೆ ಬರೀ ಸೆಕೆಂಡ್ ಹ್ಯಾಂಡ್ಲು ಟೈರ್ಗಳು ಸಿಗ್ತವೆ. ಎಲ್ಲ ನಿಮಗೆ ಕಡಿಮೆ ರೇಟಿಗೆ ರೀಲ್ಸ್ ಟೈರ್ಗಳು, ಎಲ್ಲ ರೀತಿಯ ಟೈರ್ಗಳು ಸಹ ಇಲ್ಲಿ ನಿಮಗೆ ದೊರೆಯುತ್ತವೆ.
ಅದರ ಜೊತೆಗೆ ಈ ಏರಿಯಾದಲ್ಲಿ ಸೆಕೆಂಡ್ ಹ್ಯಾಂಡು ಡೋರ್ಗಳು, ಕಿಟಕಿಗಳು, ಮರದ ಡೋರ್ಗಳು, ಮರದ ಕಿಟಕಿಗಳು, ಕಬ್ಬಿಣದ ಡೋರ್ಗಳು, ಕಬ್ಬಿಣದ ಕಿಟಕಿಗಳು, ಹೊಸ ಡೋರ್ಗಳು, ಹಳೆ ಡೋರ್ಗಳು ಎಲ್ಲವೂ ಸಹ ನಿಮಗೆ ಇಲ್ಲಿ ಕಡಿಮೆ ರೇಟಿಗೆ ದೊರೆಯುತ್ತವೆ ಸ್ನೇಹಿತರೆ. ನೀವೇನಾದರೂ ಮರದ ಕಿಟಕಿಗಳು, ಡೋರ್ಗಳು ಏನಾದ್ರು ಕಡಿಮೆ ರೇಟು, ಚೀಪ್ ಆ್ಯಂಡ್ ಬೆಸ್ಟ್ ರೇಟಾಗಿ ಏನಾರು ಹುಡುಕ್ತಾ ಇದ್ದರೆ ಅವು ಸಹ ಈ ಏರಿಯಾದಾಗೆ ಸಿಗ್ತವೆ. ಅದರ ಜೊತೆಗೆ ಈ ಟೈರ್ಗಳು ಇರ್ತಾವಲ್ಲ, ಬಸ್ ಟೈರೇ ಇರ್ಬೋದು, ಟ್ಯಾಕ್ಟ್ರಿ ಟೈರೇ ಇರ್ಬೋದು, ಎತ್ತಿನ ಗಾಡಿಗೆ ಹಾಕೋಂಥ ಟೈರ್ಗಳೇ ಇರ್ಬೋದು, ಇಲ್ಲ ಟೆಂಪೋ ಟ್ರ್ಯಾಕ್ಸ್, ಪ್ರತಿಯೊಂದು ಟೈರ್ಗಳು ಸಹ ನಿಮಗೆ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸೆಕೆಂಡ್ ಹ್ಯಾಂಡು ಟೈರ್ಗಳು ಇಲ್ಲಿ ದೊರೆಯುತ್ತವೆ. ರೀಸೋಲು ಟೈರ್ಗಳು ಸಹ ದೊರೆಯುತ್ತವೆ. ನೀವೇನಾದರೂ ಇಲ್ಲಿ ಕಡಿಮೆ ರೇಟಿಗೆ ಟೈರ್ ಬೇಕು, ನೀವೇನಾದರೂ ಸೆಕೆಂಡ್ ಹ್ಯಾಂಡ್ಲು ಟೈರ್ ಹುಡುಕ್ತಾ ಇದ್ದರೆ ಈ ಸ್ಥಳಕ್ಕೆ ಬರ್ರಿ. ನಿಮಗೆಲ್ಲ ವಿಧ ವಿಧದ ಟೈರ್ಗಳ ಜೊತೆಗೆ ಡೋರ್ಗಳು, ಕಿಟಕಿಗಳು ಪ್ರತಿಯೊಂದು ದೊರೆಯುತ್ತವೆ. ನೋಡಿ, ಎಲ್ಲ ಸೆಕೆಂಡ್ ಹ್ಯಾಂಡ್ಲು ಮರದ ಡೋರ್ಗಳು ಸಹ ಇದ್ದಾವೆ. ಅದರ ಜೊತೆ ಹೊಸವೂ ಇದ್ದಾವೆ. ಕಡಿಮೆ ರೇಟಿಗೆ ನಿಮಗೆ ಸೆಕೆಂಡ್ ಹ್ಯಾಂಡು ಕಿಟಕಿಗಳು, ಡೋರ್ಗಳು ಎಲ್ಲ ಪ್ರತಿಯೊಂದು A to Z ಇಂಥ ಸಿಗಲ್ಲ ಅನ್ನಂಗಿಲ್ಲ. ಎಲ್ಲ ರೀತಿಯ ಡೋರ್ಗಳು, ಎಲ್ಲ ಸೈಜಿನ ಡೋರ್ಗಳು ಸಹ ಸಿಗ್ತವೆ. ಅದರ ಜೊತೆ ಈ ಗೇಟ್ಗಳಿಗೆ ಹಾಕ್ತಿರಲ್ಲ, ಗೇಟು ಅಂತಾರಲ್ಲ, ಅವು ಸಹ ರೆಡಿಮೇಡ್ ಗೇಟ್ಗಳು ಸಹ ದೊರೆಯುತ್ತವೆ. ನೀವೇನಾದರೂ ಹುಡುಕ್ತಾ ಇದ್ದರೆ ಈ ಸ್ಥಳಕ್ಕೆ ಬರ್ರಿ. ಕಡಿಮೆ ರೇಟಿನ ಏನಾದರೂ ಬೇಕಾದರೆ ಎಲ್ಲವೂ ದೊರೆಯುತ್ತವೆ ನಿಮಗೆ. ಅದು ಚೀಪ್ ಆ್ಯಂಡ್ ಬೆಸ್ಟಲ್ಲಿ, ಜಾಸ್ತಿ ರೇಟೇನಿರಲ್ಲ. ಇನ್ನೇ ಸೆಕೆಂಡ್ ಹ್ಯಾಂಡ್ಲು ಅಂದರೆ ಏನು ರೇಟ್ ಇರುತ್ತೆ ನಿಮಗೆ ಗೊತ್ತಿರುತ್ತಲ್ಲ, ಎಲ್ಲ ಕಡಿಮೆ ರೇಟೇ, ಏನೇನು ಜಾಸ್ತಿ ರೇಟೇನು ಇರಲ್ಲ ಅನಿಸ್ತಿತ್ತು ನನ್ನ ಇದಕ್ಕೆ.